ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಮೇಡಮ್ ಸೂಪರ್ ಮೇಡಮ್, ಚೆನ್ನಾಗಿದ್ದೀನಿ.
ಓಕೆ, ನಿಮ್ ಕಿವಿ ನೋವು ಹೇಗಿದೆ?
ಎಲ್ಲ ಚೆನ್ನಾಗಿದ್ದೀನಿ ಮೇಡಮ್, ಸೂಪರ್ ಇದ್ದೀನಿ, ಚೆನ್ನಾಗಿದ್ದೀನಿ, ಏನು ಸಮಸ್ಯೆ ಇಲ್ಲ. ಇವಾಗ ಫಸ್ಟ್ ಕ್ಲಾಸ್ ಆಗಿದ್ದೀನಿ. ಈಗ ನಾನು ಅದೇ ಹೆಲ್ತಿನಲ್ಲಿ ಅದೇ ಖುಷಿ ಖುಷಿಯಾಗಿ ಇವತ್ತು ನಾವು ವಿಡಿಯೋ ಶೂಟ್ ಮಾಡೋಣ ಅಂತ ಬಂದಿದ್ದೀನಿ.
ಓಕೆ,
ನಮ್ಮ ಕಸ್ಟಮರ್ಸ್ಗೆ ಈ ಸತಿ ಹೊಸ ಹೊಸ ವೆರೈಟೀಸು, ಹೊಸ ಡಿಸೈನ್ಸ್ಗಳು ಕೊಡೋಣ ಅಂತ ಬಂದಿದ್ದೀನಿ. ಅದಕ್ಕೆ ಮುಂಚೆ ನಮ್ಮ ಇಂಟ್ರೊಡ್ಯೂಸ್ ಮಾಡ್ಕೊಂಬಿಡೋಣ. ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು Bengaluru Chickpet Rajatha Rajatha Complex ಅಲ್ಲಿ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ದಕ್ಕೂ ಕರೆಯೋರು ಇರ್ತಾರೆ. ಜೊತೆಗೆ ನಮ್ಮ ರಜತಾ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗಿತ್ತು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ? ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ಮಾಡ್ಕೊಡ್ತೀವಿ. ಜೊತೆಗೆ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿಗೂ ಎಲ್ಲ ವಿಧವಾದ ಸಾರಿ ಸಿಕ್ಕತ್ತೆ. ಜೊತೆಗೆ bridal selections, reception wearable saris ಇದು ಕೂಡ ಸಿಕ್ಕತ್ತೆ. ನಾನು ಏನಕ್ಕೆ ಇಲ್ಲಿ ನಿಮಗೆ ಕನ್ಫ್ಯೂಷನ್ ಆಗುತ್ತೆ ಅಂತ ಒತ್ತಿ ಒತ್ತಿ ಹೇಳ್ತೇನೆ. ಮೊನ್ನೆ ಒಬ್ಬರು ನಮಗೆ ಯೂಟ್ಯೂಬಲ್ಲಿ ಮೆನ್ಷನ್ ಮಾಡಿದ್ದಾರೆ, ಸರ್ ನೀವು ಹೇಳಿದ ಕರೆಕ್ಟು ಸರ್, ನಾನು ಚಿಕ್ಕಪೇಟೆ ಬಂದೆ ಕನ್ಫ್ಯೂಷನ್ ಆಗೋಗಿ ಚಿಕ್ಕಪೇಟೆ ಸವಾಸನ ಬೇಡ ಅಂತ ಹೊಟ್ಟೋಗ್ಬಿಟ್ಟೆ ಅಂತ.
ಹೌದು,
ದಯವಿಟ್ಟು ಆ ಥರ ಎಲ್ಲ ಅನ್ಕೋಬೇಡಿ. ನಿಮಗೆ ಕನ್ಫ್ಯೂಷನ್ ಐತೆ ನೇರ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡಿದ್ರೆ ಟೂ ಫಿಫ್ಟಿ ನೈನ್ ಸಾರೀಸ್ ನೋಡಿ ಮೇಡಮ್.
ಸೂಪರ್.
ಇದು ಬಂದು ಇನ್ನೂರೈವತ್ತು ರೂಪಾಯಿ ಸಾರಿ, ಸೂಪರ್ ಆಗಿದೆ. ಡಿಸೈನ್ ಈ ಸಲ ಕೊಡ್ತಾ ಇರೋದೆಲ್ಲ ಹೊಸ ಡಿಸೈನ್ಸ್ ನೋಡಿ.
Is obviously ನೋಡಿ ತುಂಬಾನೇ ಸಖತ್ತಾಗಿರುವಂಥ ಕಲೆಕ್ಷನ್ಸ್ ಇದೆಲ್ಲ. ಇನ್ನೂರೈವತ್ತು ರೂಪಾಯಿ ಇನ್ನೂರೈವತ್ತು ರೂಪಾಯಿ ಅನ್ನುವಾಗ ಏನಿದು ಇಷ್ಟು ಕಡಿಮೆ ಆಗಿದೆಯಲ್ಲ, ಕ್ವಾಲಿಟಿ ಹೇಗಿರುತ್ತೆ ಅಂದರೆ ನಿಮಗೆ ಏನಾದರೂ ಆ ಥರ ಡೌಟ್ ಇತ್ತಂದರೆ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ, ಅಥವಾ ಆನ್ಲೈನ್ ಕೊರಿಯರ್ ಡುಂಜೋ ಮುಖಾಂತರ ಅಂದರೆ ಮಿನಿಮಮ್ ಒಂದು ಫೈವ್ ಟೆನ್ ಪೀಸ್ ಪರ್ಚೇಸ್ ಮಾಡಿದ್ರೆ ಅಂದರೆ ನಿಮಗೆ ಲಾಭದಾಯಕವಾಗೇ ಇರುತ್ತೆ.
ಹೌದು,
ಆಲ್ಸೋ ಈ ಸ್ಯಾರಿ ಕೂಡ ನಿಮಗೆ ಗ್ಯಾರಂಟಿ ಕೊಡ್ತಾರೆ. ಇನ್ ಕೇಸ್ ಕಲರ್ ಫೇಡ್ ಆದರೆ ಅಥವಾ ಡ್ಯಾಮೇಜ್ ಇತ್ತು ಅಂದರೆ ಇನ್ಸ್ಟೆಂಟ್ ಪೀಸ್ ಟು ಪೀಸ್ ನಿಮಗೆ ಎಕ್ಸ್ಚೇಂಜ್ ಕೂಡ ಮಾಡಿಕೊಡ್ತಾರೆ. ಸೂಪರ್ ಅಲ್ಲ?
ಹಂಡ್ರೆಡ್ ಪರ್ಸೆಂಟ್ ನೋಡಿ
ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳನ್ನ ಇಮಿಡಿಯೇಟ್ ಆಗಿ ಬಂದು ಪರ್ಚೇಸ್.
ಮೇಡಮ್. ನೋಡಿ ಈ ಸಲ ಒಂದು ಡೋಲಾ ಕಾಟನ್ ಸೂಪರ್ ಸಾರಿ ಸಖತ್ತಾಗಿದೆ ವೆರೈಟಿ. ಮುನ್ನೂರ ಎಪ್ಪತ್ತು ರೂಪಾಯಿ ಮೇಡಮ್.
ಮುನ್ನೂರ ಎಪ್ಪತ್ತು
ಮುನ್ನೂರ ಎಪ್ಪತ್ತು ರೂಪಾಯಿ. ಕ್ವಾಲಿಟಿ ನೀವು ದಯವಿಟ್ಟು ಟಚ್ ಮಾಡಿ ಫೀಲ್ ಮಾಡಿ ನೋಡಿ, ಆಮೇಲೆ ಹೇಳಿ ಕ್ವಾಲಿಟಿ ಚೆನ್ನಾಗಿದೆಯಾ ಇಲ್ವಾ ಅಂತ. ಆ ಕಾಂಟ್ರಾಸ್ಟ್ ಆಗ್ಬೋದು, ಆ ಡಿಸೈನ್ಸ್ ಆಗ್ಬೋದು, ಕ್ಲಾತ್ ಆಗ್ಬೋದು, ತುಂಬಾ ಸಾಫ್ಟಾಗಿ ಬರುತ್ತೆ, ವೆರೈಟಿ ಆಗಿದೆ, ಕ್ಲೋಸ್ ಆಗಿದೆ, ಸೂಪರ್ ಆಗಿದೆ, ವೆರೈಟಿ ಆಗಿದೆ. ಬನ್ನಿ ತೊಗೊಳ್ಳಿ
ಎಸ್, ಮುನ್ನೂರ ಎಪ್ಪತ್ತು ರೂಪಾಯಿ ಈ ಸೀರೆಗಳೆಲ್ಲ ನೋಡಿ. ಇದು ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನಾನು ಮೊದಲೇ ಹೇಳ್ದಂಗೆ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ ಇದೆ, ಅಫೋರ್ಡಬಲ್ ಪ್ರೈಸಲ್ಲಿ ನಿಮಗೆ ಈ ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ಬಂದು ಪರ್ಚೇಸ್.
ನೋಡಿ. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಇಂಟರ್ನೆಟ್ ವಿತ್ ಬ್ಲೌಸ್ ಅಂತ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಇದು ಲೆನಿನ್ ಸಾರಿ ಮೇಡಮ್. ಇದು ಈಗ ಹೊಸ್ದಾಗಿ ನೇಮ್ ಇಟ್ಟಿದ್ದಾರೆ ಇದಕ್ಕೇನೋ ಇಂಟರ್ನೆಟ್ ವಿತ್ ಬ್ಲೌಸ್ ಅಂತ.
ಎಸ್, ಲೆನಿನ್ ಕಾಟನ್ ಸ್ಯಾರೀಸ್ಗಳಾಗಿರ್ತವೆ, ತುಂಬಾನೇ ಚೆನ್ನಾಗಿದೆ.
ಹೌದು ಮೇಡಮ್,
ಹೊಸ ಹೊಸ ಪ್ರಿಂಟೆಡ್ ಡಿಸೈನ್ಸ್ಗಳೆಲ್ಲ ಬರ್ತಾ ಇರುತ್ತೆ. ಅಂಡ್ ಇದು ಚೆಕ್ಸ್ ನಿಮಗೆ ಗೊತ್ತಿರುತ್ತೆ ಅನ್ಸುತ್ತೆ. It's an Nayanthara inspired ಸ್ಯಾರೀಸ್ಗಳು. ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು ನೋಡಿ.
ಇದರಲ್ಲಿ ಪಿಂಕ್ ಕಲರ್ನ ಬಂದ್ಬಿಟ್ಟು ನಯನತಾರ ವೇರ್ ಮಾಡಿರುವಂಥ ಸ್ಯಾರಿಗಳು. ಇದು ಕೂಡ ಇಲ್ಲಿ ನಿಮಗೆ ಬರೀ ಫೋರ್ ಫಿಫ್ಟಿ ರೇಂಜಲ್ಲಿ ಅಫೋರ್ಡಬಲ್ ಪ್ರೈಸಲ್ಲಿ.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು copper brocade saree, beautiful saree, ತುಂಬ ಸಾಫ್ಟಾಗಿ ಬರುತ್ತೆ.
okay, ಹಾಂ,
ವೆರೈಟಿ ಅಂತೂ ಕ್ಲಾಸ್ ಆಗಿದೆ. ಇದು ನಿಮಗೆ ಗಿಫ್ಟ್ಗೆ ಮತ್ತು ಕೊಡಲಿಕ್ಕೆ ಉಡ್ಲಿಕ್ಕೆ ಎಲ್ಲದಕ್ಕೂ ಸೂಪರ್ ಕ್ವಾಲಿಟಿ, ಜಿನಿಯನ್ ಆಗಿದೆ. ಬನ್ನಿ ಖರೀದಿ ಮಾಡಿ. ಇದ್ರ ಬೆಲೆ ಬಂದು ನಿಮಗೆ ಐನೂರು ರೂಪಾಯಿ ಆಗಿರುತ್ತೆ.
ಐನೂರು ರೂಪಾಯಿ. ಸೂಪರ್.
ನಮ್ಮಲ್ಲಿ ನಿಮಗೆ ಇನ್ನೊಂದೇನಂದ್ರೆ ಮೇಡಮ್ರೆ, ಈ ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಸೀರೆ ಯಾವುದೇ ಖರೀದಿ ಮಾಡಲಿ ಅಂದರೆ ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಯಾವುದೇ ಸಾರಿ ತೊಗೊಂಡ್ರು ಓಕೆ, ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕಾಮನಾಗಿ ಕೊಡ್ತೀನಿ.
ಹಾಂ, ಹ್ಞೂ, ಓಕೆ, ಹಾಂ
ಅದ್ರ ಜೊತೆಯಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಏನಾದ್ರು ಬಿಲ್ ಆದರೆ ಒಂದು ಸಾರಿ ಗಿಫ್ಟು ಜೊತೆಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು ಇದನ್ನು ಕೂಡ ನಾವು ನಿಮಗೆ ಕೊಡ್ತಾ ಇದ್ದೀವಿ.
ಹಾಂ,
ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು ನಾನು ನಿಮಗೋಸ್ಕರ ತಂದಿದ್ದೀನಿ ಐನೂರು ರೂಪಾಯಿ ರೇಂಜಲ್ಲಿ.
ಸೂಪರ್. ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಫೈವ್ ಹಂಡ್ರೆಡ್ ರುಪೀಸ್ಗೆ ಯಾರಿಗಾರು ಸೀರೆಗಳ ಬೇಕಾ ಬಂದು ನೋಡಿ. <laughs> ಓಕೆ,
ನೋಡಿ ಮೇಡಮ್, ಮತ್ತೆ ಕಸ್ಟಮರ್ ಅಂದರೆ ನಮ್ಮ ಗ್ರಾಹಕರ ಒತ್ತಾಯದ ಮೇರೆಗೆ ಮತ್ತೆ ಅಂಗೂರಿನ ತರಿಸಿದ್ವಿ.
ಹ್ಞೂ, ಸೂಪರ್,
ಯಾಕಂದರೆ ಎಲ್ಲರೂ ಬಂದು ಕೇಳ್ತಾ ಇದ್ದಾರೆ ಮೇಡಮ್, ಅದು ಕೊಡಲಿಕ್ಕೆ ಏನೋ ಒಂಥರ ಲುಕ್ ಇದೆ ಸರ್, ಕೊಡಿ ಸರ್, ಯಾಕೆ ಸರ್ ಸ್ಟಾಪ್ ಮಾಡ್ಬಿಟ್ರಿ ಸ್ಟಾಕು ಅಂತ.
ಖಂಡಿತ.
ಅದಕ್ಕೋಸ್ಕರ ತರಿಸ್ತಾ ಇದ್ದೀನಿ ನೋಡಿ. ಇದು ಅಂಗೂರಿ, ಬೆಲೆ ಬಂದು ಆರುನೂರ ಐವತ್ತು ರೂಪಾಯಿ. ಮತ್ತೆ ಮತ್ತೆ ಬರ್ತಾ ಇದೆ ಅಂಗೂರಿ. ಈಗ ಹೊಸದಾಗಿ ಮತ್ತೆ ತರಿಸಿದೀವಿ ಅಂಗೂರಿ.
ಹ್ಞೂ,
ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ, ಬನ್ನಿ ಖರೀದಿ ಮಾಡಿ. ಇದ್ರ ಬೆಲೆ ಬಂದು ಆರುನೂರ ಐವತ್ತು ರೂಪಾಯಿ ಮೇಡಮ್. ಮತ್ತೆ ರಿಪೀಟೆಡ್ ಬಂದಿದೆ ಅಂಗೂರಿ. ಸೂಪರ್ ಕ್ವಾಲಿಟಿ, ಸೂಪರ್ ಐಟಮು, ಬೆಲೆನೂ ಕೂಡ ತುಂಬ reasonable, six fifty rupees
okay. So fine friends, ನೋಡ್ತಾ ಇದ್ರಲ್ಲ, ಬರೀ ಸಿಕ್ಸ್ ಫಿಫ್ಟಿ ರೇಂಜಲ್ಲಿ ಸೂಪರ್ ಆಗಿರುವಂಥ ಅಂಗೂರಿ ಸ್ಯಾರೀಸ್ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ವೆರೈಟಿ ಕೊಡ್ತಾ ಇದ್ದೀನಿ. Designer wear saree, complete body ಬಂದು ಎಂಬತ್ತು ಬಾಡಿ ಬರುತ್ತೆ ಮೇಡಮ್, ವಿತ್ ಬುಟ್ಟ ಕೂಡ ಬರುತ್ತೆ.
ಹ್ಞೂ,
ಇದ್ರ ಬೆಲೆ ಬಂದು ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಆಗಿರುತ್ತೆ, ಸೆವೆನ್ ಫಿಫ್ಟಿ ರುಪೀಸ್.
ಚೆನ್ನಾಗಿದೆ ಸರಿ ಸೀರೆ.
Super madam, quality ಸಖತ್ತಾಗಿದೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ನೋಡಿ. ಇದೆಲ್ಲ ಬಂದು ಏಳ್ನೂರ ಐವತ್ತು ರೂಪಾಯಿ. ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು ಹೋಗುತ್ತೆ ನಿಮ್ಗೆ. ಅರೌಂಡ್ ಒಂದು ಸಿಕ್ಸ್ ಏಯ್ಟಿ ರುಪೀಸ್ಗೆ ಸ್ಯಾರಿ ಸಿಕ್ಬಿಡುತ್ತೆ ನಿಮಗೆ. ನೋಡಿ, ಒಂದಕ್ಕಿಂತ ಒಂದು ಮಸ್ತ್ ಇದೆ ಮೇಡಮ್. ಇದೆಲ್ಲ ಬಂದು ನಿಮಗೆ seven fifty rupees
Super. So friends ನೋಡ್ತಾ ಇದ್ರಲ್ಲ, ಸೆವೆನ್ ಫಿಫ್ಟಿ ರೇಂಜಲ್ಲಿ ಸಖತ್ತಾಗಿರುವಂಥ ಸೀರೆ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ಒಂದು ಬ್ರೊಕೆಟ್ ಸಾರಿ ಕೊಡ್ತಾ ಇದ್ದೀನಿ with contrast, complete body brocade ಬರುತ್ತೆ.
Okay,
ಇದ್ರ ಬೆಲೆ ಬಂದು ನಿಮಗೆ ಎಂಟು ಎಂಟುನೂರು ರೂಪಾಯಿ ಆಗಿರುತ್ತೆ ಮೇಡಮ್.
eight hundred.
ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ, ಎಲ್ಲ ಪೇಸ್ಟಲ್ ಕಲರ್ಸ್ ನೋಡಿ.
Okay,
new ಕಲರ್ಸ್ಗಳೆಲ್ಲ ಕಂಪ್ಲೀಟು ಹೊಸ ಕಲರ್ಸ್ಗಳು ನೋಡಿ.
ಬೆಲೆನೂ ಕೂಡ ತುಂಬ ರೀಸನಬಲು, ಎಂಟುನೂರು ರೂಪಾಯಿ ಇರುತ್ತೆ. ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮು ಬ್ರೊಕೆಡ್ ಸಾರಿ ನೋಡಿ, ಮಸ್ತ್ ಸಾರೀಸ್ ಮೇಡಮ್ ಇದು ನೋಡಿ. ಇದೆಲ್ಲ ಬಂದು ನೋಡಿ ಈ ಡಿಸೈನ್ ನೋಡಿ ಮೇಡಮ್ ಹೇಗಿದೆ, temple design, nine hundred rupees, beautiful sarees.
So friends, ನೋಡ್ತಾ ಇದ್ರಲ್ಲ ನೈನ್ ಹಂಡ್ರೆಡ್ ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಈಗ ನೆಕ್ಸ್ಟ್ ಒಂದು ಟಿಶ್ಯೂ ವಿತ್ ಬುಟಾ ಸಾರಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಕಂಪ್ಲೀಟ್ ಸಾರಿ ಟಿಶ್ಯೂ ಬರುತ್ತೆ. ಇದು ಟಾಪ್ ಡೈಡ್ ಅಂತ ಹೇಳ್ತೀವಿ ನಾವು.
ಓಕೆ,
ಇದು ಟಾಪ್ ಡೈಡಲ್ಲಿ heavy quality saree madam. Top ಡೈಡಲ್ಲಿ ಸಾಕಷ್ಟು ಕ್ವಾಲಿಟಿ ಬರುತ್ತೆ, ಏನು ಒಂದೇ ವೆರೈಟಿ ಬರಲ್ಲ ಟಾಪ್ ಡೈಡಲ್ಲಿ.
ಹ್ಞೂ
ಈ ಕ್ವಾಲಿಟಿನ ನೀವು ಬಂದು ಫೀಲ್ ಮಾಡಬೇಕು. ಕ್ಲಾತು ಸಾಫ್ಟ್ ಆಗಿದೆ, ವೆರೈಟಿನೂ ಸಖತ್ತಾಗಿದೆ, ಬೆಲೆನೂ ಕೂಡ ತುಂಬ ರೀಸನಬಲ್ ಆಗಿದೆ. ಒಂಬೈನೂರು ರೂಪಾಯಿ ಬೆಲೆ ಆಗಿರ್ತಿದ್ದು ನೋಡಿ.
ಸೂಪರ್.
ಒಂದಕ್ಕಿಂತ ಒಂದು ಸಖತ್ತಾಗಿದೆ, ಕಲರ್ಸ್ ಅಂತೂ ಸೂಪರಾಗಿ ಬರುತ್ತೆ. ಇದೆಲ್ಲ ಬಂದು ನಿಮಗೆ ನೈನ್ ಹಂಡ್ರೆಡ್ ರುಪೀಸ್ ನೋಡಿ. ಇದೆಲ್ಲ ಒಂಬೈನೂರು ರೂಪಾಯಿಗೆ ಬ್ಯೂಟಿಫುಲ್ ಕಲೆಕ್ಷನ್ಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆಗಳು, ಟಾಪ್ ಡೈ ಸೀರೆಗಳು, ತುಂಬಾನೇ ಟ್ರೆಂಡಿ ಆಗಿರುವಂಥ ಈ ಕಲೆಕ್ಷನ್ಸ್ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್.
ನೆಕ್ಸ್ಟ್ ನಾನು ನಿಮಗೊಂದು ಕಂಪ್ಲೀಟ್ ಪ್ಲೈನ್ ವಿತ್ body ಬುಟ್ಟ ವಿತ್ ಬಾರ್ಡರ್ ಬಂದು ಕಾಂಟ್ರಾಸ್ಟ್ ಬಾರ್ಡ್ರು, ಸೂಪರ್ ಐಟಮು.
ಫೈನಲ್ ಕಲೆಕ್ಷನ್. ಹಾಂ ಹಾಂ
ಬೆಲೆ ಬಂದು ತೌಸಂಡ್ ರುಪೀಸ್ ಮೇಡಮ್ ನೋಡಿ.
ಸೊ ಸಖತ್ ಸಾಫ್ಟ್ ಆಗಿದೆ ಈ ಸೀರೆ. ನಿಮ್ಮ ಬಡ್ಜೆಟ್ ಏನಾದರೂ ಒಂದು ಸಾವಿರ ರೂಪಾಯಿ ಅಂದ್ರೆ ಇದೊಂದು ಬೆಸ್ಟ್ ಕಲೆಕ್ಷನ್.
ಸಖತ್ತು ಸಾಫ್ಟ್, ಕಲರ್ಸ್ ಅಂತೂ ಸಖತ್ತಾಗಿದೆ ನೋಡಿ.
ನಾನು ನಿಮಗೆ ಕಣ್ಣು ಮುಚ್ಕೊಂಡು ರೆಕಮೆಂಡ್ ಮಾಡುವಂಥ ಕಲೆಕ್ಷನ್ಸ್ ಇದಾಗಿರುತ್ತೆ.
ಹೌದು,
ನಿಮ್ಗೆ ಬೇಕಾದ ಕಲೆಕ್ಷನ್ಸ್ನ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕಲರ್ಸ್ ನೋಡಿ ಎಷ್ಟು ಸೂಪರ್ ಆಗಿದೆ ಅಂತ. ಗಿಫ್ಟಿಂಗ್ ಪರ್ಪಸ್ ಎಲ್ಲ ಕೊಡ್ತೀರಾ ಅಂದರೆ ಒಂದಕ್ಕೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಕಲರ್ಸು ಸೂಪರ್ ಆಗಿರುವಂಥ ಇದು ಈ ಸೀರೆಗಳನ್ನ ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ನೋಡಿ, ಕೊನೆವರೆಗೂ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much.